ಜೈ ಶ್ರೀಮನ್ನಾರಾಯಣ. ಭವ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಶ್ರೀಮತಿ ರಾಮಾನುಜಾಯ ನಮಃ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಮತ್ತು ಈ ವಿಡಿಯೋ ನೋಡು ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ, ಎಲ್ಲ ಭಗವತ್ ಬಂಧುಗಳಿಗೆ, ಭಕ್ತರಿಗೆ ನನ್ನ ನಮಸ್ಕಾರಗಳು. ನಾವು ಹೋದ ಭಾಗದಲ್ಲಿ ಅಂದರೆ ಹತ್ತೊಂಬತ್ತನೇ ಭಾಗದಲ್ಲಿ ರಾಮಾನುಜಾಚಾರ್ಯರು ವರದರಾಜಿಗೆ ಏನೇನು ಕೇಳಿದರತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಕಂಡುಕೊಂಡೆವು, ತಿಳಿದುಕೊಂಡೆವು. ರಾಮಾನುಜರಿಗೂ ಬಹಳ ಸಂತೋಷ ಆಯಿತು. ಇನ್ನು ಅವರು ಹೇಗೆ ಕಂಚಿಪೂರ್ಣರಿಂದ ಈ ಮಹಾಪೂರ್ಣನ್ ಸೇರ್ತಾರೆ ಅಂತಕ್ಕಂಥ ನೋಡೋಣ. ಹೀಗೆಲ್ಲ ಆದ ಮೇಲೆ ಕಂಚಿಪೂರ್ಣರೇ ಕರೆದು ಹೇಳ್ತಾರೆ, ರಾಮಾನುಜ ನೋಡಪ್ಪ, ನನ್ನಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯೆಗಳನ್ನು ನಿನಗೆ ಹೇಳಿದೆ, ನನ್ನಲ್ಲಿ ಅಂತ ಏನು ವಿಶೇಷವಾದ ವೇದ ಉಪನಿಷತ್ತುಗಳನ್ನು ಹೇಳುವಷ್ಟು ಶಕ್ತಿ ನನ್ನಲ್ಲಿಲ್ಲ. ಆ ವರದರಾಜ ಪೆರುಮಾಳ್ ಸ್ವಾಮಿಗಳೇ ನಿನಗೆ ದಾರಿ ತೋರಿಸಿದ್ದಾರೆ. ಎಲ್ಲವನ್ನೂ ನೀನು ಅವುಗಳಿಗೆ ಉತ್ತರಗಳನ್ನು ಪಡೆದುಕೊಂಡಿದ್ದೀಯಲ್ಲ, ಆ ಮಹಾಪೂರ್ಣನನ್ನು ಆಶ್ರಯಿಸು. ನೀನು ಅವರ ಹತ್ತಿರ ಹೋಗಿ ಅವರನ್ನು ಆಶ್ರಯಿಸಿ ಅವರಲ್ಲಿ ನೀನು ಶಿಕ್ಷಣ ಪಡೆದುಕೋ, ಒಳ್ಳೆಯದಾಗುತ್ತೆ. ಯಾಕಂದ್ರೆ ಆ ವರದರಾಜ ಭಗವಂತನೇ ಹೇಳಿರ್ತಾನಲ್ಲ. ಹೀಗಾಗಿ ಕಂಚಿಪೂರ್ಣರು ಸಹಿತ ಅವರಿಗೆ, ಆ ಆಚಾರ್ಯರಿಗೆ, ಭಗವದ್ ಶ್ರೀ ರಾಮಾನುಜ ಆಚಾರ್ಯರಿಗೆ ಹೇಳ್ತಾ ಇದ್ದಾರೆ, ಹೋಗಪ್ಪ ನೀನು ಮಹಾಪೂರ್ಣರ ಹತ್ರ ಹೋಗಿ ಆಶ್ರಯ ಪಡಿ, ಅವರ ಹತ್ರನೇ ನೀನು ವಿದ್ಯೆ ಕಲಿತುಕೋ ಅಂತೇಳಿ. ಅವಾಗ ಇವರಲ್ಲಿ ಆಸೆ ಹುಟ್ಟುತ್ತೆ. ಸರಿ, ಎಲ್ಲ ಬೆಳಗಿನ ಜಾವ ಹೇಳ್ತಾರೆ, ಎದ್ದು ಯಥಾ ಪ್ರಕಾರ ಹೋಗಿ ತಮ್ಮ ಸೇವೆಯನ್ನು ಆ ವರದರಾಜ್ ಪೆರುಮಾಳ್ ಮತ್ತು ಪೆರುಂದೇವಿಗೆ, ಲಕ್ಷ್ಮೀದೇವಿಗೆ ಆ ತಮ್ಮ ಸೇವೆಯನ್ನು ಅರ್ಪಿಸಿ ಆ ದೇವರಲ್ಲಿ ಬೇಡಿಕೊಳ್ತಾರೆ. ಸ್ವಾಮಿ, ನೀನು ಹೇಳಿದಂತೆ ನಾನು ಮಹಾಪೂರ್ಣರನ್ನು ಕಾಣಲು ಆ ಹೋಗ್ತಾ ಇದ್ದೇನೆ, ನನಗೆ ಆಶೀರ್ವಾದ ಮಾಡಿ, ಮುಂದೆ ನನಗೆ ಒಳ್ಳೆಯದಾಗಲೆಂದು ಹರಿಸಿ ಕಳುಹಿಸಿರಿ, ಆಶೀರ್ವಾದ ಮಾಡಿರಿ ಅಂತ ಕೇಳಿಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದು ತಂಜಮಾಂಬಳಿಗೆ ಹೇಳ್ತಾರೆ, ನೋಡು ನಾನು ಶ್ರೀರಂಗಮಿಗೆ ಹೋಗಬೇಕು, ಹೋಗಿ ಅಲ್ಲಿ ಮಹಾಪೂರ್ಣರನ್ನು ನಾನು ಕಾಣಬೇಕು, ಅವರಿಂದಲೇ ನನ್ನ ಮುಂದಿನ ಶಿಕ್ಷಣ ಈ ವರದರಾಜ್ ಪೆರುಮಾಳರು ನನಗೆ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ಶ್ರೀರಂಗಂಗೆ ಹೋಗ್ತಾ ಇದ್ದೇನೆ ಅಂತೇಳಿ ಆ ತಂಜಮಾಂಬಳಿಗೆ ಹೇಳಿ ಅಲ್ಲಿಂದ ಅವರೇನ್ ಮಾಡ್ತಾರೆ, ಶ್ರೀರಂಗಂಗೆ ಹೋಗ್ತಾರೆ.
ಹೋಗ್ಬೇಕಾದ್ರೆ ಕಾಲ್ನಡಿಗೆಯಲ್ಲೇ ಹೋಗ್ಬೇಕಲ್ಲ. ಸುಮಾರು ಇನ್ನೂರ ಅರವತ್ತಾರು ಇನ್ನೂರ ಎಪ್ಪತ್ತು ಕಿಲೋಮೀಟರ್ ವರದರಾಜ ಪೆರುಮಾಳ್ ದೇವಸ್ಥಾನದಿಂದ ಶ್ರೀರಂಗಂ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೆ ನಡೆದುಕೊಂಡು ಹೋಗ್ಬೇಕು. ಸುಮಾರು ನಾಲ್ಕು ದಿವಸ ಆಗುತ್ತೆ, ಮೂರ್ನಾಲ್ಕು ದಿವಸ. ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದು ಅರವತ್ತು ಕಿಲೋಮೀಟರ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಬರುತ್ತೆ, ಅದು ಮಧುರಾಂತಕ್ಕಂ ಅಂತೇಳಿ. ಆ ಮಧುರಾಂತಕ್ಕಂ ದೇವಸ್ಥಾನದಲ್ಲಿ ಶ್ರೀ ರಾಮಚಂದ್ರ, ಸೀತಾಮಾತೆ, ಆಂಜನೇಯ ಮತ್ತು ಲಕ್ಷ್ಮಣರ ವಿಗ್ರಹಗಳಿದಾವೆ ಅಲ್ಲಿ. ಸೀತಾಮಾತೆ ಶ್ರೀರಾಮರ ದೇವಸ್ಥಾನ ಅದು. ಅಲ್ಲಿಗೆ ಹೋಗ್ತಾರೆ ಇವರು. ಯಾಕಂದ್ರೆ ಅಲ್ಲಿಗೆ ಬಂದಾಗ ಮತ್ತ ಒಂದು ಬೇಕಲ್ಲ, ರಾತ್ರಿ ಹೊತ್ತು ತಂಗಬೇಕಲ್ಲ ಅವರಿಗೆ. ಆ ದೇವಸ್ಥಾನ ಒಂದು ಮಧ್ಯದಲ್ಲಿ ಅವರಿಗೆ ಒಂದು ಆಶ್ರಯ. ಈಗ ಕತ್ತಲಾಗುತ್ತೆ, ಅಲ್ಲಿ ಹೋಗಿ ಆ ಸಾಯಂಕಾಲ ಕತ್ತಲಾದಾಗ ಹೋಗ್ತಾರೆ. ಮಧುರಾಂತಕಂ ದೇವಸ್ಥಾನಕ್ಕೆ ಹೋದಾಗ ಅವರಿಗೆ ಆಶ್ಚರ್ಯ ಕಾದಿರುತ್ತೆ. ಏನೆಂದರೆ ಅಲ್ಲಿಗೆ ಮಹಾಪೂರ್ಣರು ಬಂದಿರ್ತಾರೆ ನೋಡಿ. ಮಹಾಪೂರ್ಣರು ಯಾಕೆ ಬಂದಿರ್ತಾರಂದ್ರೆ, ಶ್ರೀರಂಗಂನಲ್ಲಿ ಯಾವಾಗ ಯಾಮನಾಚಾರ್ಯರು ಹೊರಟು ಹೋಗ್ತಾರಲ್ಲ, ಅವರು ಯಾವಾಗ ತೀರ್ಕೊಳ್ತಾರೆ, ಅವರ ಪ್ರಾಣ ಹೊರಟು ಹೋಗುತ್ತೆ, ಅವರು ಪರಮಪದ ಸೇರ್ತಾರೆ, ವೈಕುಂಠ ಸೇರ್ತಾರಲ್ಲ, ಆವಾಗ ಅಲ್ಲಿ ಮುಂದಿನ ಪೀಠ ಅಲಂಕರಿಸ್ಬೇಕಲ್ಲ, ಯಾರು ಇರೋದಿಲ್ಲ. ತಾತ್ಕಾಲಿಕವಾಗಿ ಯಾರನ್ನೋ ನೇಮಿಸಿರ್ತಾರೆ, ಆದ್ರೆ ಶಾಶ್ವತವಾಗಿ ಪೀಠಾಧಿಪತಿಗಳು ಬೇಕಲ್ಲ. ಅಲ್ಲಿ ಅವರು ಮೀಟಿಂಗ್ ಮಾಡ್ತಾರೆ, ಎಲ್ಲರನ್ನು ಸೇರಿಸಿ ಆ ದೇವಸ್ಥಾನದ ಮುಖ್ಯ ಅರ್ಚಕರು ಮತ್ತು ಅಲ್ಲಿ ಇರ್ತಕ್ಕಂಥ ವಿಶೇಷವಾದಂಥ ಏನು ಪಂಡಿತೋತ್ತಮರು ಇರ್ತಾರೆ, ಎಲ್ಲರನ್ನು ಸೇರಿಸಿ ಒಂದು ಸಭೆ ಕರೀತಾರೆ. ಸಭೆ ಕರೆದು ಸೇರಿಸ್ತಾರೆ. ಸೇರಿಸಿ ಆ ಸಭೆಯಲ್ಲಿ ನಿರ್ಧಾರ ಆಗುತ್ತೆ, ಹೇಗೂ ಯಾಮನಾಚಾರ್ಯರು ತಿಳಿಸಿದ್ದಾರಲ್ಲ, ಮುಂದೆ ರಾಮಾನುಜರೇ ಈ ಪೀಠಕ್ಕೆ ಬರಬೇಕು, ಅವರೇ ಈ ಪೀಠಕ್ಕೆ ಬಂದು ಗುರುಗಳಾಗಬೇಕು, ಅವರೇ ಈ ಪೀಠವನ್ನು ಅಲಂಕರಿಸಬೇಕು ಅಂತ ಹೇಳಿದ್ದಾರೆ ಅಂತೇಳಿ ಸಹಮತದಿಂದ ಆ ಒಮ್ಮತದಿಂದ ಎಲ್ಲರೂ ಒಪ್ಕೊಳ್ತಾರೆ. ಒಪ್ಕೊಂಡು ಇನ್ನು ರಾಮಾನುಜನ ಕರ್ಕೊಂಡು ಬರ್ಬೇಕಲ್ಲ, ಕರ್ಕೊಂಡು ಬರ್ಬೇಕಂದ್ರೆ ಯಾರು ಹೋಗ್ಬೇಕು? ಮಹಾಪೂರ್ಣರನ್ನು ನೇಮಿಸ್ತಾರೆ. ಯಾಕಂದ್ರೆ ಅವ್ರು ಮೊದಲು ಬಂದು ಹೋಗಿರ್ತಾರಲ್ಲ, ಬಂದು ರಾಮಾನುಜರನ್ನು ಕರೆದುಕೊಂಡು ಹೋಗಿರ್ತಾರೆ. ಹೀಗಾಗಿ ಅವರಿಗೆ ಸ್ವಲ್ಪ ಪರಿಚಯ ಆಗಿರುತ್ತಲ್ಲ. ಹೀಗಿರ್ಬೇಕಾದ್ರೆ ಆ ಮಹಾಪೂರ್ಣರು ಸಹಿತ ಶ್ರೀರಂಗಂದಿಂದ ಮಧುರಾಂತಕ್ಕಮ್ಮಿಗೆ ಬಂದಿರ್ತಾರೆ. ಕಾರಣ, ರಾಮಾನುಜರನ್ನು ಕರೆದುಕೊಂಡು ಹೋಗಬೇಕು ಶ್ರೀರಂಗಮ್ಮಿಗೆ ಅಂತೇಳಿ. ನೋಡಿ ಹೇಗಿದೆ ಆ ಆ ಕಾಗಿ ಕೂಡೋದಕ್ಕೂ ಟೊಂಗಿ ಮುರಿಯೋದಕ್ಕೂ ಆ ವೈದ್ಯರು ಹೇಳಿದ್ದು ಹಾಲು ಅನ್ನ, ಈ ಪೇಷಂಟ್ ಅಥವಾ ರೋಗಿ ಬಯಸಿದ್ದು ಹಾಲು ಅನ್ನ ಅಂತ ಹೇಳ್ತೀವಲ್ಲ, ಅದೇ ಇಲ್ಲಿ ಅನ್ವಯಿಸ್ತದೆ ಅಂತ ಅನಿಸುತ್ತೆ. ಹೀಗೆ ಅವರು ಬಂದಾಗ ಆಶ್ಚರ್ಯ ಆಗುತ್ತೆ ರಾಮಾನುಜರಿಗೆ. ಹೋಗಿ ನಮಸ್ಕಾರ ಮಾಡ್ತಾರೆ, ಹೇಳ್ತಾರೆ, ಏನು ಆಶ್ಚರ್ಯ ಇದು, ನೀವು ಇಲ್ಲಿ ಬಂದಿರಾ ಅಂತ ಹೇಳಿದಾಗ ಅವಾಗ ಆ ಮಹಾಪೂರ್ಣರೇ ಹೇಳ್ತಾರೆ, ಅಪ್ಪ ರಾಮಾನುಜ, ನಾನು ನಿನಗಾಗಿಯೇ ಬಂದಿದ್ದೇನೆ, ಕಂಚಿ ಪುರಂಗೆ ಹೋಗ್ತದೇನೆ, ಕಂಚಿಪುರಂಗೆ ನಿನ್ನನ್ನು ಕರೆದುಕೊಂಡು ಬರಲು ತಿಳಿಸಿದ್ದಾರೆ. ಎಲ್ಲರೂ ಒಮ್ಮತದಿಂದ ಸಹಮತದಿಂದ ಎಲ್ಲ ಒಟ್ಟುಗೂಡಿ ನಿನ್ನನ್ನು ಪೀಠಕ್ಕೆ ಕೂಡಿಸಬೇಕೆಂದು ಎಲ್ಲರೂ ನಿರ್ಣ ನಿರ್ಣಯಿಸಿದ್ದಾರೆ, ಎಲ್ಲರೂ ಅಂದ್ಕೊಂಡಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಹೇಳಿದಾಗ ಆವಾಗ ರಾಮಾನುಜರಿಗೆ ಸಂತೋಷ ಆಗುತ್ತೆ. ಪರವಾಗಿಲ್ಲ, ಹೇಗೋ ನಾನು ಅಂದ್ಕೊಂಡಿದ್ದೇನೆ, ಇನ್ನು ಮಹಾಪೂರ್ಣರೇ ನನ್ನ ಮುಂದಿನ ಗುರುಗಳಲ್ಲ, ಆಯ್ತು ನಾನು ಶ್ರೀರಂಗಂಗೆ ಹೋಗಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡೇ ಬಂದಿರ್ತಾರೆ ಅವರು. ಆವಾಗ ಮಹಾಪೂರ್ಣರಂತಾರೆ, ಆಯ್ತು ಹೊರಡೋಣವೇ ಅಂತೇಳಿ. ಅವಾಗ ರಾಮಾನುಜರಂತಾರೆ, ಗುರುಗಳೇ ಇನ್ನು ನೀವೇ ನನ್ನ ಗುರುಗಳು ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿರಿ, ನನಗೆ ಶಿಕ್ಷಣ ಕೊಡಿರಿ, ಮುಂದಿನ ಒಂದು ವಿದ್ಯಾಭ್ಯಾಸ ಕೊಡಿ ಅಂತೇಳಿ ಕೇಳ್ಕೊಳ್ತಾರೆ. ಆ ಸರಿ ಆಯ್ತು, ಅದಕ್ಕೆ ಒಪ್ಕೊಳ್ತಾರೆ ಮಹಾಪೂರ್ಣರು. ಒಪ್ಕೊಂಡಾಗ ರಾಮಾನುಜರಂತಾರೆ, ಗುರುಗಳೇ ನನಗೆ ಗುರುಮಂತ್ರ ಉಪದೇಶ ಕೊಡಿ, ನನಗೆ ಸಂಸ್ಕಾರ ಕೊಡಿ ಅಂತೇಳಿ ಕೇಳ್ಕೊಳ್ತಾರೆ. ಸರಿ ರಾಮಾನುಜ, ಶ್ರೀರಂಗಂಗೆ ಹೋಗೋಣ, ಅಲ್ಲಿ ನಿನಗೆ ನಾನು ಗುರುಮಂತ್ರ ಉಪದೇಶ ಮಾಡ್ತೇನೆ ಅಂತೇಳಿ ಹೇಳಿದಾಗ ರಾಮಾನುಜರಂತಾರೆ, ಇಲ್ಲ ಗುರುಗಳೇ, ನಾಳೆಯದು ಯಾರು ನೋಡಿದ್ದಾರೆ? ಆ ನಾಳೆ ನಾನು ಇರ್ತೇನೋ ಬಿಡ್ತೇನೋ ಆ ಭಗವಂತರ ಇಚ್ಛೆ, ಆ ಪೆರುಮಾಳ ಇಚ್ಛೆ. ನಾನು ಗುರುಮಂತ್ರ ಇರ್ಲಾರ್ದೇನೆ ನಾನು ಹೊರಟು ಹೋದರೆ ಹೇಗೆ, ಈ ದೇಹ ತ್ಯಜಿಸಿದರೆ ಹೇಗೆ, ಆತ್ಮ ಹೊರಟು ಹೋದರೆ ಹೇಗೆ, ಅಂದ್ರೆ ಮರಣ ಹೊಂದಿದರೆ ಹೇಗೆ, ಗುರುಮಂತ್ರ ಇರ್ಲಾರ್ದೇನೆ ನಾನು ಹೊರಟು ಹೋದರೆ ನನಗೆ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ನನಗೆ ಇಲ್ಲಿಯೇ ಗುರುಪದೇಶ ಮಾಡಿ ಗುರುಮಂತ್ರ ಕೊಡಿ, ಸಂಸ್ಕಾರ ಕೊಡಿ ಅಂತೇಳಿ.
ನೋಡಿ, ಅವಾಗ ಬೇರೆ ದಾರಿ ಇಲ್ಲ, ಆಯ್ತು ನಿನ್ನ ಒಂದು ಇದಕ್ಕೆ ನಾನು ಒಪ್ಪಿಕೊಳ್ಳುತ್ತೇನೆ, ಸರಿ ಹಾಗಾದರೆ ಅಂತೇಳಿ ಎಲ್ಲ ಅಲ್ಲಿ ಅದೇ ದೇವಸ್ಥಾನದಲ್ಲಿ ಒಂದು ಮಂಟಪ ಇದೆ, ನಾವು ಈಗಲೂ ಹೋಗಿ ನೋಡ್ಬೋದು ಮಧುರಾಂತಕಮದಲ್ಲಿ. ಆ ಮಂಟಪದಲ್ಲಿ ಆಚಾರ್ಯರನ್ನು ಕೂಡಿಸ್ತಾರೆ. ಅಲ್ಲಿ ಅವರಿಗೆ ಮಂತ್ರೋಪದೇಶ ಆಗುತ್ತೆ, ಮಂತ್ರೋಪದೇಶವನ್ನು ಮಾಡ್ತಾರೆ, ಸಂಸ್ಕಾರ ಕೊಡ್ತಾರೆ ಅವರಿಗೆ. ಯಜ್ಞೋಪಯುಕ್ತ ಮುಂಚೆ ಅವರಿಗೆ ಇರುತ್ತೆ, ಅವೆಲ್ಲ ಮುಂಜಿ ಮಾಡಿರ್ತಾರಲ್ಲ, ಉಪನಯನ ಆಗಿರುತ್ತೆ. ಮತ್ತೆ ಗುರುಮಂತ್ರ ಕೊಡ್ಬೇಕಾದ್ರೆ ಏನೇನೆಲ್ಲ ಪದ್ಧತಿ ಇರುತ್ತೆ ಅದೆಲ್ಲ ಮಾಡ್ತಾರೆ. ಮಾಡಿ ಅವರಿಗೆ ಗುರುಮಂತ್ರ ಆಗುತ್ತೆ, ಅವರಿಗೆ ಮುದ್ರಾಂಕಿತ ಆಗುತ್ತೆ. ಶಂಕು ಚಕ್ರ, ಈ ಪುಂಡ್ರ ಅಥವಾ ಈ ದ್ವಾದಶ ನಾಮಗಳನ್ನು ಹಾಕ್ತಾರೆ. ಹಾಕಿ ಆ ಪದ್ಧತಿಯ ಪ್ರಕಾರ ಅವರಿಗೆ ಸಂಸ್ಕಾರ ಕೊಡ್ತಾರೆ. ಸಂಸ್ಕಾರ ಅಂದ್ರೆ ಮುದ್ರೆಗಳು ಹಾಕೋದು, ಶಂಕು ಚಕ್ರ ನಾಮ ಮತ್ತು ಈ ಜನಿವಾರ ಅಥವಾ ಯಜ್ಞೋಪವೀತ ಅಂತ ಹೇಳ್ತೀವಲ್ಲ, ಈ ರೀತಿ ಅದಕ್ಕೆ ಏನೇನು ಬೇಕೋ ಆ ಗುರುಮಂತ್ರಕ್ಕೆ ಅದೆಲ್ಲವನ್ನು ತಯಾರು ಮಾಡಿ ಅವರಿಗೆ ಗುರುಮಂತ್ರ ಕೊಟ್ಟು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿಕೊಳ್ತಾರೆ. ಅವರಿಗೆ ರಾಮಾನುಜರಿಗೆ ಬಹಳ ಸಂತೋಷ ಆಗ್ತದೆ. ಸಂತೋಷ ಆಗಿ ಬಹಳ ಖುಷಿ ಪಡ್ತಾರೆ. ಆ ಮಹಾಪೂರ್ಣರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಬಹಳ ಸಂತೋಷದಿಂದ ಹೇಳ್ತಾರೆ, ಇನ್ನು ಮುಂದೆ ನೀವೇ ನನ್ನ ಗುರುಗಳು, ಆ ನನಗೆ ವಿದ್ಯಾಭ್ಯಾಸ ಕೊಡಿ ಅಂತೇಳಿ ಹೇಳ್ತಾರೆ. ಹೇಳಿದಾಗ ಅವಾಗ ಮಹಾಪೂರ್ಣರಂತಾರೆ, ಸರಿ ಮಾ ರಾಮಾನುಜ, ಈಗೇನು ಗುರುಮಂತ್ರ ಆಯಿತು, ಆದರೆ ಪೀಠಕ್ಕೆ ಹೋಗಬೇಕಾದ್ರೆ ಕೆಲವು ವಿಶೇಷತೆಗಳಿದ್ದಾವೆ, ಅವುಗಳನ್ನು ನೀನು ಪಾಲಿಸಬೇಕು, ಅವುಗಳನ್ನು ತಿಳಿದುಕೊಳ್ಳಬೇಕು. ಯಾಕಂದ್ರೆ ಸಂಸಾರಿ ಆಗ್ಬೇಕಲ್ಲ, ಅಂದ್ರೆ ಇಲ್ಲ ಸಂಸಾರಿಯಿಂದ ಸನ್ಯಾಸಿ ಆಗ್ಬೇಕಲ್ಲ. ಇವರು ಸಂಸಾರಿಗಳಲ್ಲ, ಸಂಸಾರಿ ಬಿಟ್ಟು ಸನ್ಯಾಸಿ ಸನ್ಯಾಸಾಶ್ರಮಕ್ಕೆ ಹೋಗ್ಬೇಕಾದ್ರೆ, ಗೃಹಸ್ಥಾಶ್ರಮದಿಂದ ಸನ್ಯಾಸ ಆಶ್ರಮಕ್ಕೆ ಹೋಗ್ಬೇಕಾದ್ರೆ ಏನೆಲ್ಲ ಪದ್ಧತಿಗಳಿದಾವೆ, ಏನೆಲ್ಲ ಕೆಲವೊಂದು ಇರ್ತವೆಲ್ಲ, ಆ ವಿಶೇಷತೆಗಳನ್ನೆಲ್ಲ ನಾನು ನಿನಗೆ ಹೇಳಿಕೊಡ್ತೇನೆ, ಬಾ ಶ್ರೀರಂಗಮಿಗೆ ಹೋಗೋಣ ಅಂತೇಳಿ ಕರೀತಾರೆ. ಯಾರು? ಮಹಾಪೂರ್ಣರು. ಆದ್ರೆ ರಾಮಾನುಜರಂತಾರೆ, ಇಲ್ಲ ಸ್ವಾಮಿ, ಶ್ರೀರಂಗಂನಲ್ಲಿ ಅಂದ್ರೆ ಬಹಳ ಅಲ್ಲಿ ದೊಡ್ಡದು, ಅಲ್ಲಿ ಅನುಕೂಲಕ್ಕಿಂತಲೂ ನಮ್ಮ ಮನೆಯ ಅನುಕೂಲ ಆಗುತ್ತೆ. ಆ ಅಲ್ಲೆಲ್ಲ ಭಕ್ತಾದಿಗಳು ಬರ್ತಾರೆ, ಆಮೇಲೆ ಅಲ್ಲೆಲ್ಲ ಆ ಒಟಗಳಿದ್ದಾರೆ, ಜನಗಳಿದ್ದಾರೆ, ಹೀಗಾಗಿ ಆ ಸ್ವಲ್ಪ ತೊಂದರೆ ಆಗ್ತದೆ. ಇಲ್ಲೇ ನಮ್ಮ ಮನೆಯಲ್ಲೇ ಕಾಂಚೀಪುರಂನಲ್ಲಿ ಯಾಕೆ ನೀವು ನನಗೆ ಶಿಕ್ಷಣ ಕೊಡ್ಬೇಕ ಕೊಡಬಹುದಲ್ಲ, ಈ ಸನ್ಯಾಸಿಗೆ ಏನೇನು ಬೇಕು ಅದೆಲ್ಲ ನನಗೆ ಅಲ್ಲೇ ನನಗೆ ಕಲಿಸ್ಕೊಡಿ ಅಂತೇಳಿ ಹೇಳಿದಾಗ ಸರಿ ಅಂತೇಳಿ ಅವ್ರೇನ್ ಮಾಡ್ತಾರೆ, ತಮ್ಮ ಹೆಂಡತಿಯನ್ನ ಮಹಾಪೂರ್ಣರ ಜಯಮಾಂಬ ಅಂತೇಳಿ ಅವರ ಹೆಸರು, ಈ ಜಯಮಾಂಬಳನ್ನ ಕರೆದುಕೊಂಡು ಕಂಚೀಪುರಂಗೆ ಬರ್ತಾರೆ. ಒಂದು ದಿವಸ ಬಂದು ರಾಮಾನುಜರು ಏನ್ ಮಾಡ್ತಾರೆ, ಅವರ ಮನೆಯಲ್ಲಿ ಒಂದು ಭಾಗ ಅವರಿಗೆ ಬಿಟ್ಟು ಕೊಡ್ತಾರೆ. ಇಲ್ಲೇ ಇರಿ ನೀವು, ಇಲ್ಲೇ ಇದ್ದುಕೊಂಡು ನನಗೆ ನೀವು ಶಿಕ್ಷಣವನ್ನು ಕೊಡಿ ಅಂತೇಳಿ. ಸರಿ ಅಂತೇಳಿ ಆ ಗುರು ಮತ್ತು ಗುರುಪತ್ನಿ ಜಯಮಾಂಬ ಇಬ್ಬರು ಅವರ ಕೊಟ್ಟಿರ್ತಕ್ಕಂಥ ಮನೆಯ ಒಂದು ಭಾಗದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅವರೇ ಅಡಿಗೆ ಮಾಡಿಕೊಂಡು ಅವರೇ ಅಲ್ಲೇ ಇರ್ತಾರೆ. ಇವರು ಒಂದು ಭಾಗದಲ್ಲಿ ತಂಜಮಾಂಬಳವರ ಜೊತೆಗೆ ಆ ಇವರು ಶ್ರೀ ರಾಮಾನುಜರು ಇರ್ತಾರೆ. ಬೆಳಗ್ಗೆ ಯಥಾ ಪ್ರಕಾರ ವರದರಾಜ ಸ್ವಾಮಿಗಳ ಸೇವೆ ಮಾಡ್ಕೊಂಡು ಬರೋದು, ಇಲ್ಲಿ ಇವ್ರ ಹತ್ರ ಶಿಕ್ಷಣ ಪಡಿತಾ ಇರ್ತಾರೆ. ಹೀಗೆ ಅವ್ರದ್ದು ನಡೀತಾ ಇರ್ತದೆ. ಹೀಗಿರ್ಬೇಕಾದ್ರೆ ಒಂದು ದಿವಸ ಬೆಳಗಿನ ಜಾವ ಒಬ್ಬ ಬರ್ತಾರೆ ಯಜಮಾನ್ರು ಪಾಪ, ಬಂದು ರಾಮಾನುಜರನ್ನ ಕಾಣ್ತಾರೆ. ಸ್ವಾಮಿ, ನನಗೆ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ನಾನು ಬ್ರಾಹ್ಮಣರ ಮನೆ ಹುಡುಕ್ತಾ ಇದ್ದೇನೆ, ಅದಕ್ಕೆ ನಾನು ಕೇಳಿಪಟ್ಟೆ ರಾಮಾನುಜರನ್ನು ಕಾಣುವಂತ ಕೆಲವೊಬ್ರು ಹೇಳಿದರು, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದೇನೆ, ದಯವಿಟ್ಟು ನನಗೆ ಆ ನಿಮ್ಮ ಮನೆಯಲ್ಲಿ ನನಗೆ ಊಟ ಕೊಡಿ ಅಂತ ಕೇಳ್ತಾರೆ ಅವರು. ಸರಿ, ಹಾಗಾದರೆ ನೀನು ಹೋಗಪ್ಪ, ನಮ್ಮ ಮನೆಗೆ ಹೋಗಿ ಹೇಳು, ರಾಮಾನುಜರು ಹೇಳಿದ್ದಾರೆ ಊಟಕ್ಕೆ ಹಾಕ್ಲಿಕ್ಕೆ ಹೇಳು, ಅವರು ನಿನಗೆ ಊಟ ಕೊಡ್ತಾರೆ ಅಂತೇಳಿ ರಾಮಾನುಜರು ಹೇಳ್ತಾರೆ. ಹೇಳಿದಾಗ ಆ ಪಾಪ ಯಜಮಾನ್ರು ಏನ್ ಮಾಡ್ತಾರೆ, ಸೀದಾ ರಾಮಾನುಜರ ಮನೆಗೆ ಬರ್ತಾರೆ. ಬಂದು ತಂಜಮಾಂಬಳನ್ನು ಕೇಳ್ಕೊಳ್ತಾರೆ, ಅಮ್ಮ ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಯಾತ್ರೆ ಮಾಡ್ತಾ ಇದ್ದೇನೆ, ಅದಕ್ಕೆ ನನಗೆ ಊಟ ಕೊಡಿ ತಾಯಿ, ನಾನು ಇಲ್ಲಿಂದ ಮುಂದಿನ ಊರಿಗೆ ಹೋಗ್ಬೇಕೆ ಹೋಗ್ಬೇಕು, ಎರಡು ಮೂರು ದಿವಸ ಆಯ್ತು ಸರಿಯಾಗಿ ಊಟ ಆಗಿಲ್ಲ, ಇದು ಬ್ರಾಹ್ಮಣರ ಮನೆ ಅಲ್ಲ, ಅದಕ್ಕೆ ನಾನೊಬ್ಬ ಬ್ರಾಹ್ಮಣ, ನನಗೆ ಊಟ ಕೊಡಿ ಅಂತ ಕೇಳ್ತಾರೆ. ಏ ಇಲ್ಲಿಲ್ಲ, ಎಲ್ಲ ಬರೀ ಇದೇ ಆಯ್ತು ನಿಮ್ದು, ಇಲ್ಲಿಬ್ಬರು ಬಂದು ಸೇರ್ಕೊಂಡಿದ್ದಾರೆ ಗುರುಗಳಂತೆ, ಆ ಆ ಗುರುಪತ್ನಿ ನೀನೊಬ್ಬರು ಬಂದಿದೀಯಾ ಊಟಕ್ಕೆ? ಇಲ್ಲ ಇಲ್ಲ ಏನೂ ಇಲ್ಲ, ಹೋಗು ಹೊರಟು ಹೋಗು ಅಂತೇಳಿ ಬೈದು ಕಳಿಸ್ತಾಳೆ ಪಾಪ. ಅವ್ರು ಬೇಜಾರು ಮಾಡಿಕೊಂಡು ಆ ಪಾಪ ಹೊರಟು ಹೋಗ್ಬೇಕಾದ್ರೆ ರಾಮಾನುಜರು ಎದುರಿಗೆ ಬರ್ತಾರೆ. ಬಂದು ಏನಾಯಿತು ಅಂತ ಕೇಳಿದಾಗ ಅಲ್ಲಿ ನೋಡಿದರೆ ಮನೆಯಲ್ಲಿ ಎಲ್ಲ ಆಹಾರ ಇರುತ್ತೆ, ಏನೂ ಇಲ್ಲ ಅಂತೇಳಿ ಹೇಳಿ ಕಳಿಸಿರ್ತಾರೆ. ಅವಾಗ ಅವರಂತಾರೆ ಆ ವ್ಯಕ್ತಿಗೆ, ಸರಿ ಸರಿ ನೀನು ಹೋಗಿ ದೇವಸ್ಥಾನದಲ್ಲಿ ಇರು, ನಾನು ಬರ್ತೇನೆ, ಬಂದು ನಿನ್ನನ್ನು ಕಾಣ್ತೇನಪ್ಪ, ಅಲ್ಲೇ ಇರು ಅಂತೇಳಿ ಹೇಳಿ ಆ ಒಳಗೆ ಹೋಗಿ ನೋಡಿದಾಗ ಎಲ್ಲ ಆಹಾರಗಳು ಇರ್ತವೆ, ಪದಾರ್ಥಗಳು ಇರ್ತವೆ, ಎಲ್ಲ ಇರುತ್ತೆ.
ಎಲ್ಲ ಅಡಿಗೆ ಎಲ್ಲ ಇರುತ್ತೆ, ಆದ್ರೆ ಊಟಕ್ಕೆ ಹಾಕಿರೋದಿಲ್ಲ. ಅವಾಗ ಅವ್ರಿಗೆ ಬೇಜಾರಾಗತ್ತೆ. ಬೇಜಾರಾಗಿ ಹೇಳ್ತಾರೆ, ಯಾಕೆ ನೀನು ಯಾರೋ ಒಬ್ರು ಬಂದಿದ್ರಲ್ಲ ಈ ರೀತಿ ಊಟ ಕೇಳಿಕ್ಕೆ ಊಟ ಕೊಡಿ, ಎಲ್ಲಿ ಕೊಡೋದು, ಎಲ್ಲ ಇದೇ ರೀತಿ ಆದ್ರೆ ಹೇಗೆ ಹಾ ಅಂತೇಳಿ ಅವ್ರಿಗೆ ಪಾಪ ಉಲ್ಟಾ ಮಾತಾಡ್ತಾಳೆ. ಅವಾಗ ಬೇಜಾರಾಗುತ್ತೆ. ಬೇಜಾರಾಗಿ ರಾಮಾನುಜರು ಏನ್ ಮಾಡ್ತಾರೆ, ಸೀದಾ ದೇವಸ್ಥಾನಕ್ಕೆ ಬರ್ತಾರೆ. ಬಂದು ಆ ವ್ಯಕ್ತಿಯನ್ನು ಕಾಣ್ತಾರೆ. ವ್ಯಕ್ತಿಯನ್ನು ಕಂಡು ಆ ಅವನಿಗೆ ಏನ್ ಮಾಡ್ತಾರೆ, ಸರಿಯಾಗಿ ಪುಂಡ್ರ ಅಂದ್ರೆ ನಾಮ ಹಾಕಿ ಎಲ್ಲ, ನಾಮ ಇರುತ್ತೆ ಎಲ್ಲ ಶುದ್ಧವಾಗಿ ಮತ್ತೆ ಎಲ್ಲ ನಾಮ ಹಾಕಿ ಎಲ್ಲ ಮಾಡಿ ಒಂದು ತಲೆಗೆ ಒಂದು ಆ ಇದು ಸುತ್ತಾರೆ, ಪೇಟ, ಈ ಶೆಲ್ಲೆ ಇರುತ್ತಲ್ಲ, ಶೆಲ್ಲೆ ಸುತ್ತಿ ಆ ಒಂದಿಷ್ಟು ಹಣ್ಣುಗಳನ್ನು ಕೊಡ್ತಾರೆ, ವಸ್ತ್ರಗಳನ್ನು, ಹಣ್ಣು, ದವಸ ಧಾನ್ಯಗಳನ್ನು ಕೊಟ್ಟು ಒಂದು ಬುಟ್ಟಿಯಲ್ಲಿ ಕೊಟ್ಟು ಕಳಿಸ್ತಾರೆ. ಹೋಗಿ ಹೇಳು, ನಾನು ತಾಯಿ ನಿಮ್ಮ ತವರು ಮನೆಯಿಂದ ಬಂದಿದ್ದೇನೆ, ಆ ನಿಮ್ಮ ತಂದೆಯವರು ಇದನ್ನೆಲ್ಲ ನಿನಗೆ ಕೊಡುವ ಒಂದು ಆಶೀರ್ವಾದ ರೂಪದಲ್ಲಿ ಈ ಹಣ್ಣುಗಳನ್ನು ಮತ್ತು ದವಸ ಧಾನ್ಯಗಳನ್ನು ಮತ್ತು ವಸ್ತ್ರಗಳನ್ನು ಕೊಟ್ಟು ಕಳಿಸಿದ್ದಾರೆ ಅಂತೇಳಿ ಹೇಳಿದಾಗ ಬಹಳ ಖುಷಿ ಆಗುತ್ತೆ ತಂಜಮಾಂಬಳಿಗೆ. ಒಳಗೆ ಕರೀತಾಳೆ, ಕರೆದು ಕೂಡಿಸಿ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿ ಊಟಕ್ಕಾಕಿ ಎಲ್ಲ ಕೇಳ್ತಾಳೆ, ಏನು ನಮ್ಮ ತಂದೆಯವರು ಮತ್ತೇನು ಹೇಳಿದರು ಅಂತೇಳಿ. ಏನಿಲ್ಲ ತಾಯಿ, ಚೆನ್ನಾಗಿದ್ದಾರೆ, ನಮಗೆ ಆಶೀರ್ವಾದಗಳನ್ನು ತಿಳಿಸಿದ್ದಾರೆ ಅಂತೇಳಿ ಹೇಳಿದಾಗ ಊಟ ಕೊಟ್ಟು ಅವರಿಗೆ ದಕ್ಷಿಣ ಕೊಟ್ಟು ಕಳಿಸ್ತಾಳೆ. ನೋಡಿ, ಯಾಕಂದ್ರೆ ತಂದೆ ಅಂದ ತಕ್ಷಣ ಪಾಪ ಯಾರೇ ಹೆಣ್ಣು ಮಕ್ಕಳಾದ್ರೂ ಸ್ವಲ್ಪ ಇದಲ್ಲ, ಆದರೆ ಅವ್ರಿಗೆ ರಾಮಾನುಜರಿಗೆ ಬೇಜಾರಾಗುತ್ತೆ. ಇವ್ರು ಹೋಗಿ ಹೇಳ್ತಾರೆ, ಆಚಾರ್ಯರೇ ನನಗೆ ಊಟ ಸಿಕ್ತು, ರಾಮಾನುಜರೇ ಊಟ ಕೊಟ್ಟರು ಮತ್ತು ದಕ್ಷಿಣವನ್ನು ಕೊಟ್ಟು ಕಳಿಸಿದ್ದಾರೆ ಅಂತೇಳಿ. ಅವ್ರಿಗೆ ಬೇಜಾರಾಗತ್ತೆ. ನೋಡು, ಮೊದಲೇ ಹೋಗಿ ಕೇಳಿದ ಊಟ ಕೊಡಲಿಲ್ಲ, ಈಗ ತಂದೆ ಅಂತಂದಾಗ ಎಷ್ಟು ಇದು ಊಟ ಕೊಟ್ರು ಅಂತೇಳಿ. ಈ ರೀತಿಯಾಗಿ ತಂಜಮಾಂಬಾಳ ಒಂದು ವ್ಯಕ್ತಿತ್ವ, ಒಂದು ಗುಣ ಹೀಗೆ ನಡೀತಾ ಇರುತ್ತೆ ಈ ಜೀವನದ ಜಂಜಾಟ, ಆಚಾರ್ಯರದು, ತಂಜಮಾಂಬಳದು. ಮತ್ತು ಈ ಮಧ್ಯದಲ್ಲಿ ಮಹಾಪೂರ್ಣರು ಬಂದಿದ್ದಾರೆ. ಆ ಅವರ ಮಹಾಪೂರ್ಣರ ಆ ಗುರುಗಳ ಪತ್ನಿ ಬಂದಿದ್ದಾರೆ, ಜಯಮಾಂಬ. ಹೀಗೆ ನಡೀತಾ ಇರುತ್ತೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸುವ ಸಮಯ. ಮುಂದಿನ ಸಂಚಿಕೆಗೆ ಹೋಗೋಣ. ಅಲ್ಲಿಯವರೆಗೂ ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.